ಬೇಡಕಿಹಾಳ ಶಿರದವಾಡ್ ಗ್ರಾಮದ ವಿಠ್ಠಲ್ ಬೀರದೇವರ ವಿಶಾಳಿ ಜಾತ್ರೆ ಭಕ್ತಿಯಿಂದ ಸಂಪನ್ನ, ಉತ್ಸಾಹದ ಪಲ್ಲಕ್ಕಿ ಉತ್ಸವ. ಬೇಡ್ಕಿಹಾಳ್ ಹಾಗೂ ಚಾಂದ್ ಶಿರದ್ವಾಡ್ ಗ್ರಾಮಗಳ ಜಾಗೃತ ದೇವರಾದ ಶ್ರೀ ವಿಠ್ಠಲ್ ಬೀರದೇವ ಹಾಗೂ ಲಕ್ಷ್ಮೀ ದೇವರ ವಿಶಾಳಿ ಪಲ್ಲಕ್ಕಿ ಉತ್ಸವವು ರವಿವಾರ ದಿನಾಂಕ 18ರಂದು ಭಂಡಾರ ಡೊಳ್ಳುಗಳ ನಾದದಲ್ಲಿ ಭಕ್ತಿಮಯ ವಾತಾವರಣದಲ್ಲಿ ದೂದಗಂಗಾ ನದಿ ತೀರದಲ್ಲಿ ಸಂಪನ್ನಗೊಂಡಿತು. ಬೇಡ್ಕಿಹಾಳದ ರಾಮನಗರದಲ್ಲಿರುವ ದೇವಾಲಯದಲ್ಲಿ ನಸುಕಿನ ವೇಳೆ ದೇವಋಷಿ ನಾಗಪ್ಪ ಕೋರೆ, ಮಾಯಪ್ಪ ಕೋರೆ ಹಾಗೂ ವಿಠ್ಠಲ್ ಕೋರೆ ಅವರ ಹಸ್ತದಿಂದ ಸಮಾಜದ ಪರವಾಗಿ ಅಭಿಷೇಕ ಮತ್ತು ಪೂಜೆ ನೆರವೇರಿಸಲಾಯಿತು. ಬೆಳಿಗ್ಗೆ 9 ಗಂಟೆಗೆ ಶ್ರೀ ವಿಠ್ಠಲ್ ಬೀರದೇವರ ಪಲ್ಲಕ್ಕಿ ಉತ್ಸವಕ್ಕೆ ಚಾಲನೆ ನೀಡಲಾಯಿತು. ದೂದಗಂಗಾ ನದಿಯ ಕಟ್ಟೆಯಲ್ಲಿ ಪಲ್ಲಕ್ಕಿ ಆಗಮಿಸಿದ ತಕ್ಷಣ ದೇವಋಷಿ ನಾಗಪ್ಪ ಕೋರೆ, ಬಾಳು ಮೆಟ್ಕರ್ ಹಾಗೂ ಸಾವಂತ ಕೋರೆ ಅವರೊಂದಿಗೆ ಹಾಲುಮತ ಸಮಾಜದ ಕಾರ್ಯಕರ್ತರು ಮತ್ತು ಭಕ್ತರು ಮಹಾಪೂಜೆ ಹಾಗೂ ವಿಶಾಳಿ ಅಮಾವಾಸ್ಯೆ ಸ್ನಾನ ಪೂಜೆಗಾಗಿ ನದಿಗೆ ಇಳಿದರು. ಕಾಶಿಲಿಂಗನ ಹೆಸರಲ್ಲೇ ಚಾಂಗ್ ಬೊಲೋ ಎಂಬ ಜಯ ಘೋಷದೊಂದಿಗೆ ದೂದಗಂಗಾ ನದಿಗೆ ಪೂಜೆ ಸಲ್ಲಿಸಿ ಭಂಡಾರ ಹಾರಿಸುತ್ತಾ ಪೂಜೆ ನೆರವೇರಿತು. ಈ ವೇಳೆ ನೂರಾರು ಭಕ್ತರು ದೇವಿಗೆ ಉಡಿ ತುಂಬಿ ಹೋಳಿಗೆ ಪರಡಿ ಅರ್ಪಿಸಿ ಹರಕೆಗಳನ್ನು ಸಲ್ಲಿಸಿದರು. ನಂತರ ದೇವಋಷಿ ನಾಗಪ್ಪ ಕೋರೆ, ಬಾಳು ಮೆಟ್ಕರ್ ಹಾಗೂ ಸಾವಂತ ಕೋರೆ ಅವರ ಭವಿಷ್ಯವಾಣಿ ಕಾರ್ಯಕ್ರಮ ನಡೆಯಿತು. ಅನಂತರ ಮಹಾಪ್ರಸಾದವನ್ನು ವಿತರಿಸಲಾಯಿತು.
ಈ ಸಂದರ್ಭದಲ್ಲಿ ಬೇಡ್ಕಿಹಾಳದ ವಿಠ್ಠಲ್ ಬೀರದೇವರ ಪಲ್ಲಕ್ಕಿ ಮತ್ತು ಚಾಂದ್ ಶಿರದ್ವಾಡ್ ಗ್ರಾಮದ ಗ್ರಾಮದೇವರಾದ ಚಾಂದ್ ಪೀರ್ ದರ್ಗೆಗೆ ತೆರಳಿ ಪರಸ್ಪರ ಭೇಟಿ ದರ್ಶನ ಕಾರ್ಯಕ್ರಮ ನೆರವೇರಿತು. ನಂತರ ಮಧ್ಯಾಹ್ನ ದೂದಗಂಗಾ ಸೇತುವೆಯ ಬಳಿ ಚಾಂದ್ ಶಿರದ್ವಾಡದ ಶ್ರೀ ವಿಠ್ಠಲ್ ಬೀರದೇವ ಹಾಗೂ ಮಹಾಲಕ್ಷ್ಮಿ ಪಲ್ಲಕ್ಕಿಗಳು ಆಗಮನದೊಂದಿಗೆ ಬೇಡ್ಕಿಹಾಳದ ವಿಠ್ಠಲ್ ಬೀರದೇವರ ಪಾಲಕಿ ಸೇರಿ ಇತರೆ ಪಲ್ಲಕ್ಕಿಗಳು ಭವ್ಯ ಭೇಟಿ ಕಾರ್ಯಕ್ರಮ ಡೊಳ್ಳುಗಳ ಘೋಷ ಮತ್ತು ಭಂಡಾರದ ಉಚ್ಚಳನೆಯೊಂದಿಗೆ ನೂರಾರು ಭಕ್ತರ ಸಾನ್ನಿಧ್ಯದಲ್ಲಿ ನಡೆಯಿತು. ಮಧ್ಯಾಹ್ನ 4 ಗಂಟೆಗೆ ಬೇಡ್ಕಿಹಾಳದ ಹಳೆಯ ಬಸ್ ನಿಲ್ದಾಣದ ಸಮೀಪ ಪಾಲಕಿ ಆಗಮಿಸಿತು. ಅಲ್ಲಿ ಅಂಬಲಿ ನೈವೇದ್ಯ ಅರ್ಪಿಸಿ ಬಳಿಕ ಮಾರುಕಟ್ಟೆ ಮಾರ್ಗವಾಗಿ ದೇವಾಲಯದವರೆಗೆ ಮೆರವಣಿಗೆ ನಡೆಸಲಾಯಿತು. ದೇವಾಲಯದ ಪ್ರದಕ್ಷಿಣೆಯ ನಂತರ ಬಾಳೆಹಣ್ಣು ಶೇಖರಣೆ ಮಹಾಪ್ರಸಾದವನ್ನು ವಿತರಿಸಲಾಯಿತು. ರಾತ್ರಿ ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ ಆವರಣದಲ್ಲಿರುವ ಬೀರೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ಅಲ್ಲಿನ ಮಹಾಪ್ರಸಾದದೊಂದಿಗೆ ವಿಶಾಳಿ ಪಲ್ಲಕ್ಕಿ ಉತ್ಸವಕ್ಕೆ ತೆರೆ ಎಳೆಯಲಾಯಿತು. ಅದೇ ರೀತಿ ಚಾಂದ್ ಶಿರದ್ವಾಡ್ ಗ್ರಾಮದಲ್ಲಿಯೂ ಭಕ್ತರಿಂದ ಅಂಬಲಿ ಪ್ರಸಾದ ವಿತರಿಸಿದ ನಂತರ ಡೊಳ್ಳುಗಳ ನಾದದೊಂದಿಗೆ ವಿಠ್ಠಲ್ ಬೀರದೇವ ಹಾಗೂ ಲಕ್ಷ್ಮೀದೇವಿಯ ಪಲ್ಲಕ್ಕಿಗಳ ಮೆರವಣಿಗೆಯಲ್ಲಿ ದೇವಾಲಯಕ್ಕೆ ತೆರಲಾಗಿದ್ದು, ಮಹಾಪ್ರಸಾದದೊಂದಿಗೆ ವಿಶಾಳಿ ಪಾಲಕಿ ಜಾತ್ರೆಗೆ ತೆರೆ ಎಳೆಯಲಾಯಿತು. ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಮಮದಾಪುರದ ಬಾಳಾಸಾಹೇಬ್ ಕದಂ, ಚಂದ್ರಕಾಂತ್ ಡೋನೆ, ಅಶೋಕ್ ಆರ್ಗೆ, ಜನಗೌಡ ದಡಪಾಟೀಲ್, ಮಾಳುಕೋರೆ, ಗ್ರಾಮ ಪಂಚಾಯತ್ ಸದಸ್ಯ ಸಚಿನ್ ಪಾಟೀಲ್ ಸೇರಿದಂತೆ ಪಂಚಾಯತ್ ಸದಸ್ಯರು, ಪಂಚಕ್ರೋಶಿಯ ರಾಜಕೀಯ ನಾಯಕರು, ವಿವಿಧ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಮಹಿಳಾ ಭಕ್ತರು ಮತ್ತು ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಹೊಳ್ಳಿ ಬರೋದ್ರೊಳಗೆ ಬಿಟ್ರಿ ಕುರಿ ಓಡ.
Punch ನ್ಯೂಸ್ಗಾಗಿ ಬೇಡ್ಕಿಹಾಳದಿಂದ ಕೃಷ್ಣ ಅರಗೆ.